Hare Krishna. Iskcon founder Acharya Jagadguru Srila Prabhupada ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಈಗ ಕಳೆದ ಒಂದು ವಾರದಿಂದ ಪ್ರಪಂಚದ ಎಲ್ಲ Iskcon ಮಂದಿರಗಳಲ್ಲೂ ಒಬ್ಬ ಮಹಾನ್ ಪುರುಷರ ವಿಷಯವೇ ಚರ್ಚೆಯ ಮತ್ತು ಗುಣಗಾನದ ಪ್ರಮುಖ ವಿಷಯವಾಗಿದೆ. ಯಾರು ಈ ಮಹಾನ್ ಪುರುಷರು? ಇವರು ಇತ್ತೀಚೆಗೆ ಈ ಪ್ರಪಂಚವನ್ನು ಬಿಟ್ಟು ಹೋದ ಇಸ್ಕಾನಿನ ಪ್ರಮುಖ ಆಧಾರ ಸ್ತಂಭಗಳಲ್ಲಿ ಒಬ್ಬರಾದ ಪರಮಪೂಜ್ಯ ಶ್ರೀ Gopalkrishna goswamiಯವರು. ಮೇ ಐದನೇ ತಾರೀಕು ಅವರು ಈ ಲೋಕವನ್ನು ಬಿಟ್ಟು ಕೃಷ್ಣನ ನಿತ್ಯ ಲೀಲೆಗಳನ್ನು ಪ್ರವೇಶಿಸಿದರು. ಈ ಚಿತ್ರದಲ್ಲಿ ನಾವು ನೋಡುತ್ತಿರುವುದು ಪರಮಪೂಜ್ಯ ಶ್ರೀ Gopalkrishna goswamiಯವರನ್ನು. ಹೌದು, ನಮ್ಮಲ್ಲಿ ಅನೇಕರು ಅವರನ್ನು ನೋಡಿಲ್ಲ. ಆದರೆ ಅವರ ಕುರಿತಾಗಿ ನಾವು ಗುಣಗಾನ ಮಾಡುವುದರಿಂದ ಮತ್ತು ಶ್ರವಣ ಮಾಡುವುದರಿಂದ ನಮ್ಮ ಹೃದಯಗಳು ಪರಿಶುದ್ಧವಾಗುತ್ತವೆ. ಏಕೆಂದರೆ ಅವರು ನಮ್ಮಂತೆ ಒಬ್ಬ ಸಾಧಾರಣ ವ್ಯಕ್ತಿಯಲ್ಲ. ಅವರು ಭಗವಂತನ ಗೋಲೋಕಧಾಮದಿಂದ ಬಂದ ಒಬ್ಬ ಸಿದ್ಧಪುರುಷರಾಗಿದ್ದಾರೆ. ಸಾವಿರಾರು ಭಕ್ತರನ್ನು ಉದ್ಧಾರ ಮಾಡಲು ಅವರು ಇಲ್ಲಿಗೆ ಬಂದರು. ನೈನ್ಟೀನ್ ಫಾರ್ಟಿ ಫೋರ್ ಇಸವಿಯಲ್ಲಿ ಡೆಲ್ಲಿಯಲ್ಲಿ ಅವರು ಆವಿರ್ಭವಿಸಿದರು. ಅಂದರೆ ಈ ಭೂಮಿಯಲ್ಲಿ ಜನ್ಮ ಪಡೆದರು. ಫ್ರಾನ್ಸ್ನಲ್ಲಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಡಿಗ್ರಿಯನ್ನು ಮತ್ತು ಮಾಂಟ್ರಿಯಲ್, ಕೆನಡಾ ಇಲ್ಲಿ ಮಾಸ್ಟರ್ ಆಫ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಡಿಗ್ರಿಯನ್ನು ಪಡೆದರು. ನೈನ್ಟೀನ್ ಸಿಕ್ಸ್ಟಿ ಏಯ್ಟರಲ್ಲಿ ಮಾಂಟ್ರಿಯಲ್ನಲ್ಲಿ ಶ್ರೀಲ ಪ್ರಭುಪಾದರನ್ನು ಭೇಟಿ ಮಾಡಿದರು ಮತ್ತು ನೈನ್ಟೀನ್ ಸಿಕ್ಸ್ಟಿ ನೈನ್ರಲ್ಲಿ ಶ್ರೀಲ ಪ್ರಭುಪಾದರಿಂದ ದೀಕ್ಷೆಯನ್ನು ಪಡೆದು ಶ್ರೀಲ ಪ್ರಭುಪಾದರ ಪ್ರಥಮ ಭಾರತೀಯ ಶಿಷ್ಯರಾದರು. ನೈನ್ಟೀನ್ ಏಯ್ಟಿ ಒನ್ರಲ್ಲಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ನಂತರ ಅವರು ಮಂದಿರ ನಿರ್ಮಾಣದಲ್ಲಿ ಮತ್ತು ಪುಸ್ತಕ ವಿತರಣೆಯಲ್ಲಿ ತಮ್ಮನ್ನು ತೀವ್ರವಾಗಿ ತೊಡಗಿಸಿಕೊಂಡರು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಅವರು ಒಂದು ಕೋಟಿಗಿಂತಲೂ ಹೆಚ್ಚು ಪುಸ್ತಕಗಳನ್ನು ವಿತರಿಸಿದ್ದಾರೆ. ಅವರು ಡೆಹ್ರಾಡೂನ್ನಲ್ಲಿ ತಮ್ಮ ದೇಹವನ್ನು ಬಿಟ್ಟ ನಂತರ ಅವರ ಪಾರ್ಥಿವ ಶರೀರವನ್ನು ಡೆಲ್ಲಿ, ದ್ವಾರಕಾ ಮುಂತಾದ ಕಡೆ ದರ್ಶನಕ್ಕೆ ಕರೆದುಕೊಂಡು ಹೋಗಿ ನಂತರ ಮರುದಿನ ಶ್ರೀ ವೃಂದಾವನ ಧಾಮದಲ್ಲಿ ಅವರನ್ನು samadhi ಮಾಡಲಾಯಿತು. ಅವರ ಪಾರ್ಥಿವ ಶರೀರವನ್ನು ಡೆಲ್ಲಿಯ ಈಸ್ಟ್ ಆಫ್ ಕೈಲಾಶ್ Iskcon ಮಂದಿರದಲ್ಲಿ ದರ್ಶನಕ್ಕೆ ಕರೆದುಕೊಂಡು ಹೋದಾಗ ಸಾವಿರ ಸಾವಿರಾರು ಜನರು ಸೇರಿದ್ದರಂತೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನಕ್ಕಿಂತಲೂ ಇನ್ನೂ ಹೆಚ್ಚು ಜನರು ಅಲ್ಲಿ ಸೇರಿದ್ದರಂತೆ. ಇಲ್ಲಿ ಹಿರಿಯ ಭಕ್ತರು ಚರ್ಚಿಸುತ್ತಿದ್ದಾಗ ಒಬ್ಬ ಭಕ್ತರು, ಇಷ್ಟೊಂದು ಜನರನ್ನು ನಾನು ಇದೇ ಮೊದಲು ಇಲ್ಲಿ ನೋಡುತ್ತಿರುವುದು ಹಾಗೂ ಎಷ್ಟೋ ಜನರನ್ನು ನಾನು ಈ ಮೊದಲು ನೋಡಿಲ್ಲವೆಂದಾಗ ಇನ್ನೊಬ್ಬ ಹಿರಿಯ ಭಕ್ತರು ಹೀಗೆ ಹೇಳಿದರಂತೆ, ಹೌದು, ದೇವತೆಗಳೂ ಸಹ ಸ್ವರ್ಗಲೋಕಗಳಿಂದ ಮಹಾರಾಜರ ಅಂತಿಮ ದರ್ಶನಕ್ಕೆ ಬಂದಿದ್ದಾರೆ ಎಂದು. ಏಕೆಂದರೆ ಸ್ವರ್ಗಲೋಕಗಳಲ್ಲಿ ಇಂತಹ ಮಹಾನ್ ಪುರುಷರ ದರ್ಶನವು ಲಭ್ಯವಿಲ್ಲ.
ಆದ್ದರಿಂದ ಇಂತಹ ಸಂತರ ದರ್ಶನವನ್ನು ಮಾಡಲು ಅವರು ಈ ಭೂಮಿಗೆ ಬರುತ್ತಾರೆ. ಹೀಗೆ ಇಂತಹ ಸಂತರ ದರ್ಶನಕ್ಕೆ ಇಷ್ಟು ಮಹತ್ವವಿದೆ. ಮರಣದ ನಂತರ ಸಾಧಾರಣ ವ್ಯಕ್ತಿಗಳ ದೇಹಗಳನ್ನು ದಹನ ಸಂಸ್ಕಾರ ಮಾಡುವುದು ಅಂದರೆ ದೇಹವನ್ನು ಸುಡುವುದು ಏಕೆ ಮತ್ತು ಇಂತಹ ಮಹಾನ್ ವೈಷ್ಣವ ಸನ್ಯಾಸಿಗಳ ಭೂ ಸಮಾಧಿಯನ್ನು ಮಾಡುವುದು ಏಕೆ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ನಮ್ಮ ಸನಾತನ ಧರ್ಮದಲ್ಲಿ ಜನನದಿಂದ ಮರಣದವರೆಗೆ ಹದಿನಾರು ಸಂಸ್ಕಾರಗಳಿವೆ. ಇದರಲ್ಲಿ ಅಂತಿಮವಾದುದು ಶರೀರದ ದಹನ ಸಂಸ್ಕಾರ. ಮತ್ತು ನಮ್ಮ ಸನಾತನ ಧರ್ಮದ ಪರಂಪರೆಯಲ್ಲಿ ಮನುಷ್ಯ ಜೀವನದ ನಾಲ್ಕು ಧ್ಯೇಯಗಳಿವೆ: ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಧರ್ಮಾಚರಣೆಯಿಂದ ನಾವು ಅರ್ಥ ಅಂದರೆ ಧನವನ್ನು ಸಂಪಾದಿಸುತ್ತೇವೆ ಮತ್ತು ಈ ಹಣದಿಂದ ನಮ್ಮ ಕಾಮ ಅಂದರೆ ಆಸೆಗಳನ್ನು ಪೂರೈಸುತ್ತೇವೆ. ನಂತರ ಕೊನೆಯದಾಗಿ ಮೋಕ್ಷ. ಜೀವಾತ್ಮಗಳಾದ ನಾವು ಮತ್ತೆ ಯಾವುದೇ ಬಂಧನದಲ್ಲಿ ಸಿಲುಕಿಕೊಳ್ಳದೆ ಸದಾ ಸರ್ವದಾ ಮುಕ್ತಿಯನ್ನು ಪಡೆದರೆ ಅದನ್ನು ಮೋಕ್ಷ ಎನ್ನಲಾಗಿದೆ. ಮತ್ತು ಮೋಕ್ಷವನ್ನು ಪಡೆಯಲು ಆಸಕ್ತಿ ಆಸೆಗಳ ಸಮಾಪ್ತಿಯನ್ನು ಮಾಡುವುದು ಅತ್ಯಂತ ಅವಶ್ಯಕವಾಗಿದೆ. ಆದ್ದರಿಂದ ದೇಹವನ್ನು ಸುಡಲಾಗುತ್ತದೆ. ಸಾಮಾನ್ಯವಾಗಿ ಎಲ್ಲರಿಗೂ ತಮ್ಮ ದೇಹಗಳ ಮೇಲೆ ತುಂಬ ಮೋಹವಿರುತ್ತದೆ. ನಾವು ವಾಸ್ತವವಾಗಿ ಭಗವಂತನ ಅಂಶಗಳಾದ ಜೀವಾತ್ಮಗಳಾಗಿದ್ದೇವೆ. ಆದರೆ ಇದರ ಬದಲಿಗೆ ನಾವು ನಮ್ಮನ್ನು ನಮ್ಮ ದೇಹದೊಂದಿಗೆ ಗುರುತಿಸುತ್ತೇವೆ. ಅಂದರೆ ನಾನು ಅಂದರೆ ಈ ದೇಹ, ನಾನು ಭಾರತೀಯ, ನಾನು ಹಿಂದೂ, ನಾನು ಹುಡುಗಿ ಮುಂತಾಗಿ ಹೀಗೆ ನಾವು ತಪ್ಪಾಗಿ ನಮ್ಮನ್ನು ಗುರುತಿಸುತ್ತೇವೆ. ಮತ್ತು ಸಾಮಾನ್ಯವಾಗಿ ಎಲ್ಲರಿಗೂ ತಮ್ಮ ದೇಹಗಳ ಮೇಲೆ ಅತಿಯಾದ ಮೋಹವಿರುತ್ತದೆ. ಮತ್ತು ಮರಣದ ಸಮಯದಲ್ಲಿ ಸೂಕ್ಷ್ಮ ಶರೀರವು ಅಂದರೆ ಮನಸ್ಸು, ಬುದ್ಧಿ, ಅಹಂಕಾರ ಇವುಗಳಿಂದ ಆದ ಸೂಕ್ಷ್ಮ ಶರೀರವು ಆತ್ಮದೊಂದಿಗೆ ಸ್ಥೂಲ ಶರೀರದಿಂದ ಹೊರಗೆ ಬರುತ್ತದೆ. ಜೀವಿತ ಕಾಲದಲ್ಲಿ ಆ ವ್ಯಕ್ತಿಯು ಮಾಡಿದ ಎಲ್ಲ ಕಾರ್ಯಗಳ ಇಂಪ್ರೆಷನ್ಸ್ ಮತ್ತು ಆ ವ್ಯಕ್ತಿಗೆ ಇದ್ದ ಆಸೆ ಆಕಾಂಕ್ಷೆಗಳು ಮನಸ್ಸಿನಲ್ಲಿ ಸ್ಟೋರ್ ಆಗಿರುತ್ತವೆ. ಮತ್ತು ಮರಣದ ನಂತರ ಸೂಕ್ಷ್ಮ ಶರೀರದೊಂದಿಗೆ ಇರುವ ಆತ್ಮಕ್ಕೆ ತನ್ನ ಮೃತ್ಯುವು ಆಗಿದೆ ಎಂಬುದು ತಕ್ಷಣವೇ ಅರ್ಥವಾಗುವುದಿಲ್ಲ. ಆ ದೇಹಕ್ಕೆ ಇರುವ ಅಟ್ಯಾಚ್ಮೆಂಟ್ನಿಂದಾಗಿ ಆ ಜೀವಾತ್ಮವು ಮತ್ತೆ ಮತ್ತೆ ಆ ದೇಹದ ಒಳಗೆ ಪ್ರವೇಶಿಸಲು ಯತ್ನಿಸುತ್ತದೆ. ಹಾಗಾಗಿ ಆ ಆತ್ಮವು ಅಲ್ಲೇ ಸುತ್ತಾಡುತ್ತಾ ಇರುತ್ತದೆ. ಆದ್ದರಿಂದ ಮರಣದ ನಂತರ ದೇಹವನ್ನು ಸುಡಲಾಗುತ್ತದೆ. ಹೀಗೆ ದೇಹವನ್ನು ಸುಟ್ಟಾಗ ಆ ಜೀವಾತ್ಮಕ್ಕೆ ತುಂಬ ಪ್ರಿಯವಾದ ಆಸಕ್ತಿಯ ಕೇಂದ್ರವಾದ ಈ ದೇಹವು ನಷ್ಟವಾಗುತ್ತದೆ.
ಮತ್ತು ಆ ಜೀವಾತ್ಮಕ್ಕೆ ತಾನು ಮತ್ತೆ ಈ ದೇಹದಲ್ಲಿ ಪ್ರವೇಶಿಸಲು ಆಗುವುದಿಲ್ಲವೆಂಬ ವಿಶ್ವಾಸವೂ ಬರುತ್ತದೆ. ಆಗ ಅದು ತನ್ನ ಕರ್ಮಾನುಸಾರವಾಗಿ ಮುಂದೆ ಸಾಗುತ್ತದೆ. ತನ್ನ ಮನೆಯಿಂದ, ಪರಿವಾರದಿಂದ ಮತ್ತು ಶರೀರದಿಂದ ಮೋಹವನ್ನು ಭಂಗ ಮಾಡುವ ಪ್ರಯತ್ನ ಇದಾಗಿದೆ. ಏಕೆಂದರೆ ನಮ್ಮ ಅಂತಿಮ ಲಕ್ಷ್ಯವು ಮೋಕ್ಷವಾಗಿದೆ. ಆದರೆ ಮಹಾನ್ ವೈಷ್ಣವ ಆಚಾರ್ಯರ ವಿಷಯದಲ್ಲಿ ಹೀಗೆ ಅಲ್ಲ. ಏಕೆಂದರೆ ಅವರು ನೂರಕ್ಕೆ ನೂರರಷ್ಟು ಭಗವಂತನಿಗೆ ಶರಣಾಗತರಾಗಿರುತ್ತಾರೆ. ಆದ್ದರಿಂದ ಅವರು ತಮ್ಮನ್ನು ಶರೀರ ಅಥವಾ ದೇಹ ಎಂದು ಗುರುತಿಸುವುದಿಲ್ಲ. ಹಾಗಾಗಿ ಅವರು ಆತ್ಮದ ಸ್ತರದಲ್ಲಿ ತಮ್ಮ ಕಾರ್ಯಗಳನ್ನು ಮಾಡುತ್ತಾರೆ. ಅವರಿಗೆ ತಮ್ಮ ದೇಹಗಳ ಮೇಲೆ ಸ್ವಲ್ಪವೂ ಮೋಹವಿರುವುದಿಲ್ಲ. ಆದ್ದರಿಂದ ಮರಣದ ನಂತರ ಅವರ ಶರೀರದ ದಹನ ಸಂಸ್ಕಾರ ಮಾಡುವುದಿಲ್ಲ. ತಮ್ಮ ದೇಹಗಳನ್ನು ಭಗವಂತನ ಸೇವೆಗೆ ಬಳಸುವ ಒಂದು ಇನ್ಸ್ಟ್ರುಮೆಂಟ್, ಸಾಧನವಾಗಿ ಅವರು ನೋಡುತ್ತಾರೆ ಮತ್ತು ಸತತವಾಗಿ ಭಗವಂತನ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಹೀಗೆ ನಿರಂತರವಾಗಿ ಭಗವಂತನ ಚಿಂತನೆಯಲ್ಲಿ, ಸ್ಮರಣೆಯಲ್ಲಿರುವುದರಿಂದ ಅವರ ದೇಹಗಳು ಭೌತಿಕವಲ್ಲ, ಅವು ಸಂಪೂರ್ಣವಾಗಿ ಆಧ್ಯಾತ್ಮಿಕವಾಗಿವೆ. ಹೀಗೆ ಶುದ್ಧ ಭಕ್ತರು ಜೀವನ್ಮುಕ್ತರಾಗಿರುತ್ತಾರೆ. ಅಂದರೆ ಅವರು ತಮ್ಮ ಪ್ರಸ್ತುತ ಶರೀರಗಳಲ್ಲಿ ಜೀವಿಸುತ್ತಿರುವಾಗಲೇ ಎಲ್ಲ ಜಂಜಾಟಗಳಿಂದ ಮುಕ್ತರಾಗಿರುತ್ತಾರೆ ಮತ್ತು ಭಗವಂತನ ಇಚ್ಛೆಯ ಅನುಸಾರವಾಗಿ ಯಥಾಸಮಯದಲ್ಲಿ ಭಗವಂತನ ನಿತ್ಯ ಲೀಲೆಗಳಲ್ಲಿ ಪ್ರವೇಶಿಸುತ್ತಾರೆ. ಮತ್ತು ಇಂತಹ ಸಂತರ ದರ್ಶನ ಮಾತ್ರದಿಂದ ನಮ್ಮ ಜೀವನವು ಸಫಲವಾಗುತ್ತದೆ. ಇಂತಹ ಶುದ್ಧ ಭಕ್ತರು ಸಾವಿರಾರು ಜನರಿಗೆ ಆಶ್ರಯರಾಗಿರುತ್ತಾರೆ. ಸನಾತನ ಧರ್ಮದ ಪರಂಪರೆಯಲ್ಲಿ ಇಂತಹ ಶುದ್ಧ ಆಚಾರ್ಯರ ಅಥವಾ ಸನ್ಯಾಸಿಗಳನ್ನು ಭೂ ಸಮಾಧಿ ಮಾಡಲಾಗುತ್ತದೆ. ಏಕೆಂದರೆ ಇಂತಹ ವೈಷ್ಣವ ಆಚಾರ್ಯರ ದೇಹಗಳಲ್ಲಿ ಸಕಾರಾತ್ಮಕ ಊರ್ಜೆಯು ಅಥವಾ ದಿವ್ಯಪ್ರಭೆಯ ಭಂಡಾರವಿರುತ್ತದೆ. ಅವರು ಮಾಡಿದ ಭಕ್ತಿ, ಸಾಧನೆ, ತಪಸ್ಸೆಯ ದಿವ್ಯಪ್ರಭೆಯು ಅವರಲ್ಲಿ ಇರುತ್ತದೆ ಮತ್ತು ಅವರನ್ನು ಭೂಸಮಾಧಿ ಮಾಡಿದಾಗ ಆ ದಿವ್ಯತೆಯು ಆ ಸ್ಥಳದಲ್ಲಿ ಇರುತ್ತದೆ ಹಾಗೂ ಅಲ್ಲಿಗೆ ಭೇಟಿ ನೀಡುವವರ ಮೇಲೆ ಕೃಪಾವೃಷ್ಟಿಯು ಹರಿಯುತ್ತದೆ. ಇದೇ ಕಾರಣಕ್ಕಾಗಿ ನಾವು ಹಲವಾರು ಕಡೆ ಇಂತಹ ವೈಷ್ಣವ ಸಂತರ ಸಮಾಧಿಗಳನ್ನು ನೋಡುತ್ತೇವೆ. ಉದಾಹರಣೆಗೆ ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸಮಾಧಿ, ಶ್ರೀರಂಗಂನಲ್ಲಿ ಶ್ರೀಲ ರಾಮಾನುಜಾಚಾರ್ಯರ ಸಮಾಧಿ, ಬೃಂದಾವನ್, ಮಾಯಾಪುರ ಮುಂತಾದ ಕಡೆ ಶ್ರೀಲ ಪ್ರಭುಪಾದರ ಮತ್ತು ಇತರ ವೈಷ್ಣವ ಆಚಾರ್ಯರ ಸಮಾಧಿಗಳನ್ನು ನೋಡುತ್ತೇವೆ. ಆದ್ದರಿಂದ ಮಹಾನ್ ವೈಷ್ಣವ ಆಚಾರ್ಯರ ಸಮಾಧಿಗಳನ್ನು ನಾವು ದರ್ಶನ ಮಾಡಿ ನಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಿದರೆ ಅವರು ನಮ್ಮನ್ನು ಆಶೀರ್ವದಿಸುತ್ತಾರೆ ಮತ್ತು ಇದರಿಂದ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯಲು ಸಹಾಯವಾಗುತ್ತದೆ. ಪರಮಪೂಜ್ಯ ಶ್ರೀ Gopalkrishna goswami ಮಹಾರಾಜರಿಗೆ ಜೈ.
ದಯವಿಟ್ಟು ಈ ವಿಡಿಯೋವನ್ನು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹರೇ ಕೃಷ್ಣ.